Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನಾನು ಅಪ್ಪಾಜಿದು C C T V footage ಎಲ್ಲ ತೋರಿಸಿದ್ದೆ. ನೀವು ಎಲ್ಲರೂ ನೋಡಿ ನನಗೆ ಕಂಡೋಲೆನ್ಸ್ ಮೆಸೇಜಸ್ನೆಲ್ಲ ಕಳಿಸಿದ್ರಿ. ನಿಮ್ಮ ಪ್ರತಿ ಕಮೆಂಟ್ನೂ ನಾನು ಓದಿದ್ದೀನಿ ಕೂಡ. charith ಬರ್ಡೇನ ಇವತ್ತು ಫಸ್ಟ್ ಟೈಮ್ ಅಪ್ಪಾಜಿ ಇಲ್ಲದೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನನಗೆ charith ಬರ್ಡೇ ಇರೋದು ಕೂಡ ನೆನಪಿರಲಿಲ್ಲ. ಸ್ಕೂಲಿಂದ ಕಾಲ್ ಮಾಡಿ ನನಗೆ ನಾಳೆ charith ಬರ್ಡೇಗೆ ಬಲೂನ್ಸ್ ಎಲ್ಲ ತರ್ತಾ ಇದ್ದೀವಿ, ನಾಳೆ ಬರ್ತಾನಲ್ವಾ ಅಂತ ಕೇಳಿದ್ರು. ಯಾಕೆಂದರೆ ಅವ್ನು ತುಂಬ ದಿನದಿಂದ ಸ್ಕೂಲ್ಗೂ ಕೂಡ ಹೋಗಿರ್ಲಿಲ್ವಲ್ಲ, ಬರ್ಡೇಗಾದರೂ ಬರ್ತಾನೇನೋ ಅಂತ. ಅದಕ್ಕೆ ಇಲ್ಲ, ಅವ್ನ ಬರ್ಡೇ ಇರೋದು ನವೆಂಬರ್ ಫಿಫ್ತಿಗೆ ಅಂತ ಹೇಳಿದೆ ನಾನು. ಅದಕ್ಕೆ ಅವ್ರೇನು ಹೇಳಿದ್ರು, ನಾಳೆನೇ ನವೆಂಬರ್ ಫಿಫ್ತ್ ಅಲ್ವಾ ಅಂತ. ಅವಾಗೇ ನಂಗೆ ಗೊತ್ತಾಗಿದ್ದು ನವೆಂಬರ್ ಫಿಫ್ತು ನಾಳೆನೇ ಅವ್ನ ಬರ್ಡೇ ಅಂತ. ಬಟ್ ಅವ್ನು ಬರೋಕ್ಕಾಗಲ್ಲ ಸ್ಕೂಲ್ಗೆ ಅಂತೆಲ್ಲ ಹೇಳಿದೆ. ಸರಿ, it's okay, ನಮಗೂ ನಿಮ್ಮ ಸಿಚುಯೇಷನ್ ಅರ್ಥ ಆಗುತ್ತೆ, you take your time ಅಂತೆಲ್ಲ ಹೇಳಿದ್ರು. ಅದಾದಮೇಲೆ ನಾವು ಸೆಲೆಬ್ರೇಟ್ ಮಾಡೋದು ಬೇಡ ಅಂದ್ಕೊಂಡಿದ್ವಿ. ಬಟ್ ಸ್ಟಿಲ್ ವೀಕೆಂಡ್ ಕಾರ್ತಿಕ್ ಬಂದಾಗ ಅವನು ಕೇಳ್ತಾ ಇದ್ದ ನನಗೆ ಬರ್ಡೇಗೆ ನ್ಯೂ ಡ್ರೆಸ್ ಕೊಡಿಸಿ, ನ್ಯೂ ಡ್ರೆಸ್ ಕೊಡಿಸಿ ಅಂತ ಕೇಳ್ತಾ ಇದ್ದ. ಅದಕ್ಕೆ ನ್ಯೂ ಡ್ರೆಸ್ ತೊಗೊಂಡು ಬರ್ತಾ ಇದ್ದೀನಿ, ಅವನಿಗೆ ಬೇಜಾರು ಮಾಡ್ಸೋದು ಬೇಡ ಅಂತೇಳಿ ತೊಗೊಂಡು ಬಂದಿದ್ದರು. ಹಾಗೆ ಅಣ್ಣನೂ ಹೋಗಿ ನಾನು ಹಂಗಾದರೆ ಒಂದು ಪ್ಲೇನ್ ಕೇಕ್ ಅಥವಾ ಫ್ರೂಟ್ ಕೇಕ್ ಏನಾದರೂ ತೊಗೊಂಡು ಬರ್ತೀನಿ, ಕ್ರೀಮ್ ಇರೋದೆಲ್ಲ ಬೇಡ ಮಕ್ಕಳಿಗೆ ಒಳ್ಳೆಯದಲ್ಲ ಅಂತೇಳಿ ತೊಗೊಂಡು ಬಂದಿದ್ದರು. ಹಾಗೆ ಎಲ್ಲರೂ ಸೇರಿ ಸಿಂಪಲ್ಲಾಗಿ ಬೇಜಾರಲ್ಲೇ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ ಕೂಡ.
ಹ್ಞೂ ಹಾಂ, ಸರಿ, ಬನ್ನಿ, ಕೇಕ್ ಕಟ್ ಮಾಡೋಣ.
ಅಬ್ಬಾ, ದಿಯಾ ದಿಯಾ ಮಲ್ಕೋಬಾರದು ಬೇಟ.
ಹ್ಞೂ, ಈಗ ಮೂರು ಜನ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ರಿ. ದಿಯಾ.
ಅವನದೊಂದು ಅಲ್ಲಿ ಹೋಗ್ತಾರಲ್ಲ, ಈ ಕಡೆ ಬಿಟ್ಟು ಈ ಕಡೆ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ. ಈ ಕಡೆ ದಿಯಾ ಮಲ್ಕೋಬಾರ್ದು ಬಿಟ್ಟು. ಕೂತ್ಕೊಳ್ಳಿ. ಹ್ಞೂ, ಬಾ ಕಾರ್ತಿಕ್.
ರಾಯನಮ್ಮ.
ಕ್ಯಾಂಡಲ್.
ಏ, ನೀವೆಲ್ಲ ಇಲ್ಲಿ ನಿಂತ್ಕೊಳ್ರಿ, happy ಬರ್ಡೇ ಅನ್ಬೇಕು.
ನೀವು ಮಾಡಿ, ನೀವು
ಶಿವಲ್, ರಿಯಾ, ಲಿಫಾಲಿ, ಈ ಕಡೆ ಬಾ, ಇಲ್ಲಿ ಬರ್ರಿ. ದಿಯಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಎಲ್ಲ.
ಇಲ್ಲಿ ಬರ್ರಿ ಬಿಟ್ಟು.
ಹಾ,
ಎಲ್ಲಿ ನಿಂತ್ಕೋತಾರಂತೆ ಎಲ್ಲ happy ಬರ್ಡೇ ಹೇಳಲಿಕ್ಕೆ.
ಹ್ಞೂ, ಸುತ್ತ ನಿಂತ್ಕೊಳ್ಳಿ.
ಹಾಂ, ಇಲ್ಲಿ ಬನ್ನಿ. ಹಾಂ,
ಸರಿ, ಇದು ಇವಾಗಲೇ ಉಫ್ ಮಾಡಬೇಡ, ಎಲ್ಲ ಹಚ್ಚಿದ ಮೇಲೆ ಮಾಡು.
ಆಮೇಲೆ ಬರ್ತಾರೆ.
ಹ್ಞೂ, ನೀನು ಕೂತ್ಕೊಂಡ್ಬಿಟ್ಟು, ಕಾಣಿಸ್ತಿಲ್ಲ ನಿನ್ನ ಮುಖ.
ನೀವು ಹೋಗ್ತೀರಲ್ಲ ಹತ್ರ ಹೋಗಿ. ದಿಯಾ, ಅಲ್ಲಿ ಪೂಪ ಹತ್ರ ಹತ್ರ ಹೋಗಿ, ಪಕ್ಕ ನಿಂತ್ಕೊಳ್ಳಿ. ಪೂಪ ಪಕ್ಕ ನಿಂತ್ಕೊಳ್ಳಿ, ಹತ್ರ ಹೋಗ್ಬೇಕು.
ಬಿಡು ಬಿಡು ಬಿಡು.
ಕ್ಲಾಪ್ ಮಾಡಿ ಎಲ್ಲ.
ನಿಂತ್ಕೊಳ್ಳಿ, ಸ್ಟ್ಯಾಂಡ್ ಮಾಡಿ, ನಿಂತ್ಕೊಳ್ಳಿ.
ಹಾ, ನಿಂತ್ಕೊ, ನಿಂತ್ಕೊ. ಲಿಫಾಲಿ, ಲಿಫಾಲಿ, ಕ್ಲಾಪ್ ಮಾಡಿ.
ಹಾಂ, ಈಗ ಮಾಡಿ, ಮಾಡಿ.
ದಿಯಾ, ಕ್ಲಾಪ್ ಮಾಡಿ.
ಇಲ್ಲ, ಮಾಡಿ, ಮಾಡಿ.
ಮಾಡಿ.
Happy birthday to you. Happy birthday, dear Charith. Happy birthday to you. Clap ಮಾಡಿ ಜೋರಾಗಿ ಜೋರಾಗಿ.
ಕಟ್ ಮಾಡೋಣ.
ದಿಯಾ, ಖುಷಿ ಖುಷಿ ದಿಯಾ. ಅಲ್ಲ ಅಲ್ಲ, ಕೈ ಹಿಡ್ಕೊಳ್ರಿ, ಪುಪ್ಪು ಕೈ ಹಿಡ್ಕೊಳ್ರಿ. ಪುಪ್ಪುದು ಪುಪ್ಪುದು ಹಿಡ್ಕೊಳ್ರಿ ಸಾಕು. ಹಾಂ, ಹಿಡ್ಕೊಳ್ರಿ, ನೀನು ಹಿಡ್ಕೊ. ಸಾಕು ಬಿಡು, ಸಾಕು ಬಿಡ್ರಿ, ಸಾಕು ಬಿಡ್ರಿ. ಅಲ್ಲೇ ನಿಂತ್ಕೊ ದಿಯಾ. ಫಸ್ಟ್ ಚರಿತ್ರೆ ತಿನ್ಸ್ಬೇಕು, ಎಲ್ಲರೂ ಚರಿತ್ರೆ ತಿನ್ಸ್ರಿ ಫಸ್ಟ್. ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾಂ, ಆಮೇಲೆ ನಿಮಗೆ ಕೊಡ್ತೀವಿ. ಈ ಕಡೆ ಬರ್ರಿ. ಹಾಂ, ತಿನ್ಸಪ್ಪ ನೀನು. ಇಬ್ಬರು ಸ್ವಲ್ಪ ಸ್ವಲ್ಪ ತಿನ್ಸ್ರಿ. ಚೆನ್ನಾಗಿ ಚೆನ್ನಾಗಿ ದಿಯಾ, ವೇಟ್.
ಸ್ವಲ್ಪ ಸ್ವಲ್ಪ.
happy ಬರ್ಡೇ ಅನ್ರಿ.
ಬರ್ಡೇ ಅಂತಾರೆ.
ಕಟ್ ಮಾಡಿ, ಕಟ್ ಮಾಡಿ.
ಸ್ಮಾಲ್ ಪೀಸ್ ತಿನ್ನಿ.
ಕಟ್ ಹಾ.
ನೀವು ಕಟ್ ಮಾಡಿ ಇಟ್ಟಿರಿ ಬಿಟ್ಟ ಪೀಸ್ಗಳು. ಕಟ್ ಮಾಡಿ ಪೀಸ್ ಇಟ್ಟರೆ ಅವ್ರು ಒಂದೊಂದು ತಿನ್ನಿಸ್ತಾರೆ.
ಹ್ಮ್ thank you ಅನ್ರಿ ನಾ thank you.
ತಡೀರಿ ಬಿಟ್ಟು, ಇನ್ನು ಮೌತಲ್ಲಿದೆ. ಒಂದು ನಿಮಿಷ ತಡೀರಿ, ಒಂದು ನಿಮಿಷ ಮೌತಲ್ಲಿ.
Charith Charith ದಿಯಾ ತಿನ್ಸ್ರಿ. ದಿಯಾ, ರಿಯಾ, ಲಿಫಾರಿ ಯಾಕೆ ತಿನ್ಸಿ.
ಸ್ಟ್ಯಾಂಡ್ ಸ್ಟ್ಯಾಂಡ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ತಿನ್ಸಿ.
ರಿಯಾ,
ನೀವು ನೀವು ಫಿನಿಶ್ ಮಾಡಿ, ಚರಿ ಧ್ಯಾನ ಫಿನಿಶ್ ಮಾಡಿ.
ನಿಧಾನ ತಿನ್ನಿ, ಅದು ಡ್ರೈ ನಿಧಾನ ತಿನ್ನಿ.
ದಿಯಾ, ಉಳಿತ.
ನೀರಿಂದ ಇಟ್ಟಿರಮ್ಮ, ಅದು ನುಂಗಕ್ಕಾಗಲ್ಲೇನೋ ಗಂಟಲು.
ದಿಯಾಕ್ ತಿನ್ಸಿ ಚರಿತು, ದಿಯಾಕ್ ತಿನ್ಸಿ, ದಿಯಾಕ್ ತಿನ್ಸಿ. ಒಂದು ನಿಮಿಷ ಇರಿ. ಈಗ ತಿನ್ಸಿ.
ಸಣ್ಣ ಸಣ್ಣ ಡ್ರೈ ಡ್ರೈ ಇದೆಯಲ್ಲ, ಜಾಸ್ತಿ ತಿನ್ನಕ್ಕಾಗಲ್ಲ. ಬಿಟ್ಟು ದಿಯಾಗೆ ಚರಿತು ತಿನ್ನಿಸ್ತಾನಂತೆ.
ಇರಿ, ಇರಿ, ದಿಯಾಕ್ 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 ತಿನ್ಸಿ. ಈಗ ಮೊಮ್ಮಗೆ ಮೊಮ್ಮಗೆ ತಿನ್ಸಿ, ಮೊಮ್ಮಗೆ.
ಮಮ್ಮ ಚರಿತುಗೆ ತಿನ್ನಿಸ್ತಾರೆ.
ಈ ಕಡೆ ಈ ಕಡೆ ಬಾ. ಮೊಮ್ಮಗೆ ತಿನ್ಸಿ.
ಇಲ್ಲೇ ಕೊಡೋಣ ಬಿಡು.
ಸ್ವಲ್ಪ ಕಟ್ ಮಾಡಿ. Happy birthday Charith.
ಪಪ್ಪಾಗೆ ತಿನ್ಸಿ, ಪಪ್ಪಾಗೆ ತಿನ್ಸಿ.
ಪಪ್ಪಂಗೆ ತಿನ್ನಿಸು.
ಪಪ್ಪಾಗೆ ತಿನ್ಸಿ.
ಈಗ ಮಮ್ಮಿ ಮಮ್ಮಗೆ.
ನಾನಿಗೆ ನಾನಿಗೆ ತಿನ್ಸಿ.
ನಾನೇ ತಿನ್ಸಿ.
ಹ್ಮ್, ನಾನಿಗೆ ತಿನ್ಸಿ.
ಏ, ಏ, ಕಿವಿಯಲ್ಲಿ ಮಾಡಬಾರ್ದು.
ಕುತ್ಕೊಳ್ರಿ ಅಮ್ಮ, ಅಲ್ಲಿ ಪಕ್ಕದಲ್ಲಿ ಕುತ್ಕೊಳ್ರಿ.
ಹ್ಮ್, ವಿಡಿಯೋದಲ್ಲಿ ಕಾಣಲ್ಲ ಅಮ್ಮ, ಕೂತ್ಕೋ.
ದಿಯಾ ಎಡಿಯಾ.
ನಾನಿಗೆ ಒಂಚೂರು.
ಬರ್ಡೇ ಚರಿತು ಬಿಟ್ಟು.
ಪಪ್ಪಿ ಕೊಡಿ, ನಾನೇ ಪಪ್ಪಿ ಕೊಡಿ.
ಚಿರಿದು ಮಾಮಾಗೆ ನೆಕ್ಸ್ಟ್ ಮಾಮಿಗೆ ತಿನ್ಸಿ ಮಾಮಿಗೆ.
ಇದು ಮಾಮಿಗೆ.
ಅರ್ಪಿತಾ ಕಟ್ ಮಾಡ್ಕೊಂಡು ಪೀಸ್ ಪೀಸ್ ಇದ್ದರೆ ಕಟ್ ಮಾಡಿ, ಇಲ್ಲ ಅಂದ್ರೆ ಕಟ್ ಮಾಡ್ಕೊಡು.
ಅವನಿಗೆ ಇದು ಬೇಕು, ಕ್ರೀಮ್.
ದಿಯಾ ತೋನಿದು.
ನನಗೆ ಕ್ರೀಮ್ ಬೇಕು, ಕ್ರೀಮ್.
happy ಬರ್ಡೇ ಚರಿತು. ನೀವು ಸ್ವಲ್ಪ ನನಗೆ.
ಹಾಂ, ಮಾಮಿಗೆ ತಿನ್ಸಿ charith.
ಪಪ್ಪಿ ಕೊಡಿ, ಪಪ್ಪಿ ಕೊಡಿ.
ಇದು ಕ್ರೀಮ್ ಜಾಪ ಕಾಣೋ ನೀ ಕೇಕು.
ದಿಯಾ ದಿಯಾ ತೋನೆ ಕಾಣು ಕಿಚ್ಚು.
ಹ್ಞೂ ಚರಿತು ಮಾಮಾಗೆ ತಿನ್ಸಿ, charith ಮಾಮಾಗೆ ತಿನ್ಸಿ.
ದಿಯಾ ಎಡಿ ಹಚ್ಚಿತ್ತು.
ಕಟ್ ಮಾಡಿ, ಕಟ್.
ಹ್ಮ್, ಮಾಮಾಗೆ ತಿನ್ಸಿ charith, ಮಾಮಾಗೆ ತಿನ್ಸಿ. Very good.
ಪಪ್ಪಿ ಕೊಡ್ತಾರ ಮಾಮ. ನಿಮ್ಮಿಬ್ರಿಗೂ ತಿನ್ಸುದ್ನಾ? ತಿನ್ಸಿಲ್ಲಂತೆ ಅಮ್ಮ, ಅವಳಿಗೆ ತಿನ್ಸಿಲ್ಲಂತೆ.
ಹಂಗೆ ಡ್ರೆಸ್ ತಗೋದಕ್ಕೆ ಆಯಿತಾ? ಅದು ಇಟ್ಕೊಂಡಿದ್ದೆ ಅಂದ್ಬಿಟ್ಟ.
ಕೊಡಿ.
ನಮ್ಮ ಪಾಕೆಟಲ್ಲಿ ಹಾಕಂದ್ರು.
ಹ್ಞೂ, ಹಾಕೊಂಡಿದ್ದೀನಿ, ಆಮೇಲೆ ಕೊಡ್ತೀನಿ. ಈಗ ಅಕ್ಕಗೆ ತಿನ್ಸ್ತೀರಾ?
ನಾನು ತಿನ್ನಿಸ್ತೀನಿ ಅಕ್ಕಗೆ, ನಾನು ಕಾಗೆ ತಿನ್ನಿಸ್ತೀನಿ. ತಲ್ ಒತ್ತಾಗೆ ತಿನ್ನಿಸ್ತೀನಿ.
ಅವನು ಹೊಸ ಬಟ್ಟೆ ಕೇಳ್ತಾ ಇದ್ದ ಅಂತ ಕಾರ್ತಿಕ್ ಉಡುಪಿಯಿಂದನೇ ಅವನಿಗೆ ಹೊಸ ಬಟ್ಟೆ ಕೂಡ ತೊಗೊಂಡು ಬಂದಿದ್ದರು. ಈಗ ಅದನ್ನು ಅವನಿಗೆ ಗಿಫ್ಟಾಗಿ ಕೊಡ್ತಾ ಇದ್ದಾರೆ. ಅದನ್ನು ಓಪನ್ ಮಾಡಿ ಅವನಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವನಿಗೆ ತುಂಬ ದಿನದಿಂದ ಕೇಳ್ತಿದ್ದ, ಯಾಕೋ ಲಾಸ್ಟ್ ಇಯರೆಲ್ಲ ನನಗೆ ಸೈಕಲ್ ಬೇಕು, ನನಗೆ ಅದು ಬೇಕು, ಕಾರ್ ಬೇಕು, ಇದು ಬೇಕು ಅಂತಿದ್ದು, ಈ ಸತಿ ಡ್ರೆಸ್ ಬೇಕು ಅಂತ ಫಸ್ಟ್ ಟೈಮ್ ಕೇಳಿದ್ದ.
happy
ಬರ್ತ್ಡೇ. ನೋಡಿ ಏನಿದೆ ನೋಡಿ ಒಳಗೆ ತೆಗೆದು.
ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ ಸೋಫಾ ಮೇಲೆ ಇಟ್ಕೊಂಡು ಓಪನ್ ಮಾಡಿ. ಗ- ಎಲ್ಲಿಂದ ಓಪನ್ ಮಾಡ್ತಾರೆ? ಚರಿತು ಗಿಫ್ಟ್ ನೋಡಲ್ವಾ? ಬನ್ನಿ ಮತ್ತೆ.
ತೆಗೀರಿ ಒಳಗೆ ಏನಿದೆ ನೋಡಿ.
ಹ್ಞೂ, ಬರ್ರಿ, ನಿಮಗೆಲ್ಲ ಕಟ್ ಮಾಡ್ತೀನಿ.
टाइम देख
ಇದು ಓಪನ್ ಮಾಡಿ, ಓಪನ್ ಮಾಡಿ. ಇನ್ನೊಂದು, one more, one more new dress. ಖಾಲಿ ಖಾಲಿ ಆಯ್ತಾ? ಖುಷಿ ಆಯ್ತಾ?
ಎಲ್ಲರಿಗೂ ಕೊಡ್ತಾರೆ, ತಗೋಬಿಟ್ಟ ಕೇಕು ಖಾರ ತಿನ್ನು.
ಸೂಪರ್.
ಸೈಜ್ ಕರೆಕ್ಟ್ ಆಗುತ್ತೋ ಇಲ್ವೋ ಅಂತಲೂ ಕಾರ್ತಿಕ್ ಚೆಕ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ಅವರು ನಿಲ್ದಲ್ಲೇ ಬಟ್ಟೆ ತೊಗೊಂಡು ಬಂದಿದ್ದು. ಹಾಗೆಯೇ ಹೇಗೆ ಕಾಣಿಸುತ್ತೆ ನೋಡೋಣ, ಅವನಿಗೆ ಇಷ್ಟ ಆಗುತ್ತೆ ಅಂತ ಹಾಕಿದ್ವಿ. ಅವನು ಫುಲ್ ಎಕ್ಸೈಟ್ಮೆಂಟಿಂದ ಹೊಸ ಡ್ರೆಸ್ ಹಾಕ್ಕೊಂಡು ಸೈಕಲ್ ತುಳಿತಾ ಇದ್ದಾನೆ. ಚೆನ್ನಾಗಿ ಕಾಣಿಸ್ತಾ ಇದೆ, ಡಿಫ್ರೆಂಟಾಗಿದೆ ನೋಡೋಕ್ಕೂ ಕೂಡ.
ದಿಯಾ ಚೆನ್ನಾಗಿದೆಯಾ ಬಿಟ್ಟು? ಕೇಕ್ ಚೆನ್ನಾಗಿದೆಯಾ, ಖಾರ ಚೆನ್ನಾಗಿದೆಯಾ?
ಕೇಕು
ಎರಡು ಚೆನ್ನಾಗಿದೆಯಾ?
ದಿಯಾ ಫ್ರೆಂಡ್ಸ್ ಕೂಡ ಬಂದಿದ್ದರಿಂದ ಇವತ್ತಿನ ಬರ್ಡೇ ಇನ್ನೊಂಥರ ಸ್ಪೆಷಲಾಗೇ ಇತ್ತು. ಎಲ್ಲರೂ ಎಂಜಾಯ್ ಮಾಡಿದ್ರು.
Very good.
Charith birthday ಆಗಿ ಸ್ವಲ್ಪ ದಿನಕ್ಕೇ ಅಣ್ಣಂದು ಕೂಡ ಬರ್ಡೇ ಇತ್ತು. ಅದನ್ನು ಕೂಡ ನಮ್ಗೆ ಯಾರಿಗೂ ನೆನಪಿರಲಿಲ್ಲ. ಕಾರ್ತಿಕ್ ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಅವ್ರೇನೋ ಡೇಟ್ ಬರಿಬೇಕಾದ್ರೆ ಅವರಿಗೆ ಸಡನ್ನಾಗಿ ರಿಯಲೈಸ್ ಆಗಿದೆ ಅಣ್ಣನ ಬರ್ಡೇ ಅಂತ. ಅವ್ರು ನನಗೆ ಕಾಲ್ ಮಾಡಿ ಇವತ್ತು ಅಣ್ಣನ ಬರ್ಡೇ ಮರಿ ಮರಿದೆಯಲ್ಲೇ ವಿಶ್ ಮಾಡಿ ಅಂತ ಹೇಳಿದ್ರು. ನಾನು ಅಮ್ಮಂಗೆ ಜ್ಞಾಪಿಸ್ದೆ. ಆಮೇಲೆ ಇಬ್ಬರು ಸೇರಿ ವಿಶ್ ಮಾಡಿದ್ವಿ ಕೂಡ. ಆಮೇಲೆ ಏನಾದರೂ ಅಣ್ಣಂಗೆ ಇಷ್ಟ ಇರೋದೇನಾದರೂ ಮಾಡೋಣ ಅಂದರೆ ಏನೂ ತಿನ್ನೋಕ್ಕೂ ಮೂಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಯಾರಿಗೂ ಏನೂ ಮೂಡಿರಲಿಲ್ಲ ಅಂತೇಳಿ ಸುಮ್ಮನಿದ್ವಿ. ಆಮೇಲೆ ಅತ್ತಿಗೆ ತುಮಕೂರಿಂದ ಈ ಕೇಕ್ನ ಆರ್ಡರ್ ಮಾಡಿದರು. ಅಪ್ಪಾಜಿ ಮತ್ತು ಅಣ್ಣ ಇಬ್ಬರು ಲಾಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಿರೋ ಫೋಟೋನ ಇವತ್ತಿನ ಬರ್ಡೇ ಕೇಕ್ ಮೇಲೆ ಪ್ರಿಂಟ್ ಮಾಡಿಸಿ ಕೊಟ್ಟು ಕಳಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫೋಟೋ. ಅದಂತೂ ನೋಡಿದ್ರೆ ಅಪ್ಪಾಜಿ ಇಲ್ಲೇ ಇದ್ದಾರೇನೋ ನಮ್ಮ ಜೊತೆಯಲ್ಲಿ ಅನ್ನಂಗೆ ಅನಿಸ್ತಾ ಇತ್ತು, ಅಷ್ಟು ಒಳ್ಳೆ ಫೋಟೋ ಅದು.
ಇದು ಮಾಡ್ತೀನಿ. Happy birthday to you.
ಹೇಳಿ ಬಿಟ್ಟು ಜೋರಾಗಿ ಹೇಳಿ.
Happy birthday to you.
Birthday dear Abhi ಮಾಮ, happy
ಇಲ್ಲಿದೆ ಚಾಕು.
ಹ್ಞೂ ಹ್ಞೂ
ಹ್ಮ್
ಹ್ಞೂ ಇಟ್ಕೊ.
ಹ್ಮ್ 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 ಹ್ಮ್
ಕ್ರೀಮ್ ಎಲ್ಲ ತೆಗೆದು
ಇದು ಫಸ್ಟ್ ನಾನು ಅಲ್ಲಿ ಇಟ್ಟು ಬಂದ್ಬಿಡೋಣ. ಇದು
ಪ್ಲೇಟ್.
ಗೆಜ್ಜು ನಾನು
ಹ್ಞೂ ನನಗೆ ಅಲ್ಲಿ ಇಟ್ಟು ಬರೋಣ ಈ ಕಡೆ.
ನನಗೆ ಏನು ಬರ್ತಿದೆ?
ಏನಿಲ್ಲ.
ಹ್ಞೂ ತಗೋ.
ಆಸು.
ಹಾಂ ಹಾಂ ಅಲ್ಲಿ ತಿನ್ನು.
ಹ್ಞೂ
ಮಾಮಂಗೆ ತಿನ್ನಿಸು, ಮಾಮಂಗೆ ತಿನ್ನಿಸು.
ಹ್ಮ್ ಹ್ಮ್ ಹ್ಮ್
ಕ್ರೀಮ್ ತಿನ್ಬೇಕು.
ಇರಿ ಮಮ್ಮಗೆ ನನಗೆ ತಿನ್ನಿಸ್ತೀನಿ. ಇರಿ, ನನಗೆ ತಿನ್ನಿಸ್ತೀನಿ.
ನೆಕ್ಸ್ಟ್ ಡೇ ಅಪ್ಪಾಜಿ ಹೇಳಿದ್ರಲ್ಲ, ನಿನ್ನ ಹತ್ರ ಒಂದು ಹಣ್ಣಾಗಿರೋ ಪಪಾಯ ಕೀಳಿಸ್ತೀನಿ ಅಂತ. ಆ ಪಪಾಯ ಹಣ್ಣಾಗಿತ್ತು. ಸೊ ಅಮ್ಮನೇ ಅವನ ಹತ್ರ ಕೀಳಿಸಿ ಅವನಿಗೆ ಕಟ್ ಮಾಡಿಸಿ ತಿನ್ನಿಸ್ತಾ ಇದ್ದಾರೆ.
ಹ್ಞೂ ಬಾ.
ಏನ್ ಕೇಳ್ತೀರಾ?
ಪಪಾಯ ಕೀಳ್ತೀನಿ.
ಸ್ವಲ್ಪ ಜಂಪ್ ಮಾಡಿ ಬೇಟ, ಜಂಪ್.
ಹ್ಮ್ ಹ್ಮ್
ಹ್ಞೂ
ಕೇಳಿ.
ವಾ, ತಳಿ ಬೇಟ, ಇದು ಕೇಳಿ ಬೇಟ.
ವಾ,
ನನಗಿದು
ಅಯ್ಯೋ ಬಿಟ, ಇದಾಗಲ್ಲ ಇದಾಗಲ್ಲ, ಬಿಸಾಕ್ತೇನೆ.
ಹಂಗೆ ಟಚ್ ಮಾಡಿದ್ರೆ ಬಿ ಹ್ಞೂ ಬಿಸಾಕು. ಅದು ಚೆನ್ನಾಯ್ತು.
ಫೋನ್ ಬರುತ್ತೆ. ಓಕೆ. ವಾ, ಹ್ಞೂ ಇಳಿ ಬಿಟ್ಟ.
ವಾ, ಎಷ್ಟು ಚೆನ್ನಾಗಿದೆ ಇದು.
ಇದು ಇಟ್ಕೋ, ಫೋನ್ ನೋಡೋಣ.
ಹ್ಮ್ ತಿಂತೀನಿ.
ನೋಡ.
ಆಮೇಲೆ ಕಟ್ ಮಾಡ್ಕೊಡ್ತೀನಿ.
ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.